ಈ ದುಃಖ ಅನ್ನೋದು ಮನುಷ್ಯನಿಗೆ ಎರಡು ಥರದಲ್ಲಿ ಬರ್ತದೆ. ಈಗ ಯಾರೋ ಒಬ್ಬರು ದುಃಖಕ್ಕೆ ಕಾರಣಕರ್ತರಾಗ್ತಾರೆ ಅಂದಾಗ, ಈಗ ನೋಡಿ ಒಂದು ಎಕ್ಸಾಂಪಲ್ಗೆ, ಯಾರಾದ್ರೊಬ್ಬರು ಸತ್ತೋಗ್ತಾರೆ ಅಂತ ಇಟ್ಕೊಳ್ಳಿ. ಯಾರೋ ಸತ್ತೋಗ್ತಾರೆ, ಸತ್ತೋದಾಗ ಅಳು ಬರುತ್ತೆ. ಅದು ಯಾವಾಗ ಅಳು ಬರುತ್ತೆ? ಸತ್ತೋಗಿರೋರು ನಮ್ಮವರು ಅಂದಾಗ ನಮ್ಗೆ ಅಳು ಬರುತ್ತೆ. ಅದೇ ಪಕ್ಕದಲ್ಲಿ ಊರವರು ಯಾರೋ ಒಬ್ಬರು ಸತ್ತೋದ್ರು ಅಂದರೆ ಯಾರಿಗೂ ಅಳು ಬರಲ್ಲ. ಜನ ಸಾವಿಗಾಗಿ ಅಳ್ತಾ ಇಲ್ಲ, ಸತ್ತಿರೋರು ನಮ್ಮವರು ಅಂದಾಗ ಅಳ್ತಾರೆ. ಈ ದುಃಖ ಅನ್ನೋದು ಸ್ವಾಭಾವಿಕವಾಗಿ ಒಬ್ಬ ಮನುಷ್ಯ ಪ್ರತಿನಿತ್ಯ ಇದನ್ನ ಎದುರು ನೋಡ್ತಾನೆ ಇರ್ತಾನೆ. ಒಂದು ಎರಡು ದಿನದ ಹಿಂದೆ ನಮ್ಮ ಯಾರೋ ಒಬ್ಬರು ಅಭಿಮಾನಿ ಒಂದು ಪತ್ರಿಕಾ ವರದಿಯನ್ನು, ಒಂದು ಪೇಪರ್ ಕಟ್ಟಿಂಗ್ ಪೀಸನ್ನು ಕಳಿಸ್ಕೊಟ್ಟಿದ್ರು. ಅದರಲ್ಲಿ ಏನಿತ್ತಪ್ಪ ಅಂದರೆ, ದೇಶದಲ್ಲಿ, ಭಾರತದಲ್ಲಿ ನೂರ ಐವತ್ತಾರು ನೂರ ಐವತ್ತಾರು ಔಷಧಿಗಳನ್ನು ಬ್ಯಾನ್ ಮಾಡಿದ್ದಾರೆ ಅಂತ. ಯಾಕೆ ಬ್ಯಾನ್ ಮಾಡಿದ್ದಾರೆ? ನಾನು ಅನೇಕ ಆರೋಗ್ಯ ಶಿಬಿರಗಳಲ್ಲಿ, ಆರೋಗ್ಯದ ಕ್ಲಾಸ್ಗಳಲ್ಲಿ ಜನರಿಗೆ ಹೇಳ್ತಾ ಇದ್ದೆ, ವಿದೇಶದಲ್ಲಿ ನೂರ ನಲವತ್ತ ನಾಲ್ಕು ವಿದೇಶದಲ್ಲಿ ನೂರ ನಲವತ್ತ ನಾಲ್ಕು ಔಷಧಿಗಳನ್ನು ಬ್ಯಾನ್ ಮಾಡಿದ್ದಾರೆ. ಅಮೇರಿಕಾ, ಇಂಗ್ಲೆಂಡು, ಜರ್ಮನ್ನು, ಆಸ್ಟ್ರೇಲಿಯಾ ಇಂಥ ದೇಶಗಳಲ್ಲೆಲ್ಲ ನೂರ ನಲವತ್ನಾಲ್ಕು ಔಷಧಿಗಳನ್ನು ಬ್ಯಾನ್ ಮಾಡಿದ್ದಾರೆ. ಅನೇಕ ಜನ ನನ್ನ ಆರೋಗ್ಯದ ತರಗತಿಗಳಲ್ಲಿ, ಸಾರ್ವಜನಿಕ ಸಭೆಗಳಲ್ಲಿ ಇದನ್ನು ನಾನು ಓಪನ್ ಆಗಿ ಹೇಳಿದ್ದೇನೆ. ನೂರ ನಲವತ್ನಾಲ್ಕು ಔಷಧಿಗಳನ್ನು ಆ ದೇಶಗಳಲ್ಲಿ ಬ್ಯಾನ್ ಮಾಡಿದರೆ, ನಮ್ಮ ಭಾರತದಲ್ಲಿ ಏನಾಗಿದೆ ಅಂದರೆ, ಆ ನೂರ ನಲವತ್ನಾಲ್ಕು ಔಷಧಿಗಳು ಇವತ್ತು ಮೆಡಿಕಲ್ ಶಾಪಲ್ಲಿ ವ್ಯಾಪಾರ ಆಗ್ತಾ ಇದೆ, ಬಹಿರಂಗವಾಗಿ ವ್ಯಾಪಾರ ಆಗ್ತಾ ಇದೆ. ಇದಕ್ಕೇನು ಕಾರಣ? ವಿದೇಶದಲ್ಲಿ ಈ ನೂರ ನಲವತ್ನಾಲ್ಕು ಔಷಧಿಗಳಲ್ಲಿ ಅನೇಕ ಔಷಧಿಗಳನ್ನು ತಯಾರು ಮಾಡ್ತಾ ಇರೋದು ಅಮೇರಿಕನ್ ಕಂಪನಿ. ಅವರು ಒಂದು ಅವರ ದೇಶದಲ್ಲಿ ಒಂದು ಆಜ್ಞೆ ಮಾಡಿದ್ದಾರೆ, ಇದನ್ನು ನೀವು ತಯಾರು ಮಾಡಿ, ಬಟ್ ನಮ್ಮ ದೇಶದಲ್ಲಿ ಇರುವ ಜನರಿಗೆ ಇದನ್ನು ಕೊಡಬೇಡಿ, ಹೊರಗಡೆ ಮಾರಾಟ ಮಾಡಿ ಅಂತ ಕೊಟ್ಟಿದ್ದಾರೆ. ಅವರು ನಮಗೆ ಔಷಧಿಗಳನ್ನು ಕಳಿಸ್ಕೊಡ್ತಾರೆ. ನಮ್ಮಲ್ಲಿ ಇದು ಈಗಲೂ ಅದು ವ್ಯಾಪಾರ ಆಗ್ತಾ ಇದೆ. ಈಗ ನೂರ ನಲವತ್ನಾಲ್ಕು ಹೋಗಿ ನೂರ ಐವತ್ತಾರಕ್ಕೆ ಬಂದಿದೆ. ಆ ನೂರ ಐವತ್ತಾರು ಮೆಡಿಸಿನ್ಗಳನ್ನ ಬಹುತೇಕ ನಾವಿವತ್ತು ಎಲ್ಲ ಅಂಗಡಿಗಳಲ್ಲೂ ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ. ಏನು ಕಾರಣಕ್ಕಾಗಿ ಅದನ್ನು ಬ್ಯಾನ್ ಮಾಡಿದ್ದಾರೆ? ಈಗ ಒಂದು ಔಷಧಿ ಅನ್ನು ಅವರು ತಯಾರು ಮಾಡಿ ಮಾರುಕಟ್ಟೆಗೆ ಬಿಡಬೇಕಾದ್ರೆ ಅದಕ್ಕೆ ಆದ ಒಂದು ವ್ಯವಸ್ಥೆ ಇರ್ತದೆ. ಆ ಸೈಂಟಿಸ್ಟ್ಗಳು ಅವುಗಳೆಲ್ಲವನ್ನು ಬೇರೆ ಬೇರೆ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡಿ, ಇದು ಬಳಸೋದ್ರಿಂದ ಇದಕ್ಕೇನಾಗುತ್ತೆ, ಇದರಿಂದ ಇದಕ್ಕೇನು ಬಳಸೋದು ಅಂದ್ಬಿಟ್ಟು ತುಂಬ ವರ್ಷ ಅದ್ರ ಬಗ್ಗೆ ರಿಸರ್ಚ್ ಮಾಡಿ, ಅದ್ರ ಬಗ್ಗೆ ಪೇಪರ್ಗಳು ರೆಡಿ ಮಾಡಿ, ಆಮೇಲೆ ಅದನ್ನು ಸಂಬಂಧಪಟ್ಟಂಥ ಕಂಪ್ನಿಗಳಿಗೆ ಅಥವಾ ಸರ್ಕಾರಕ್ಕೆ ವರದಿಗಳನ್ನು ಒಪ್ಪಿಸಿ, ಆಮೇಲೆ ಔಷಧಿಯನ್ನು ತಯಾರು ಮಾಡಿ ಜನರಿಗೆ ಅದನ್ನು ಕೊಡಲಿಕ್ಕೆ ಅವರು ಮುಂದೆ ಬರ್ತಾರೆ. ಅದೆಲ್ಲ ಕೊಟ್ಟಾದಮೇಲೆ ಅದರಿಂದ ದುಷ್ಪರಿಣಾಮ ಅಂತೂ ಇದ್ದೇ ಇದೆ ಬಿಡಿ. ನಿಮ್ಮ ಎಲ್ಲ ಔಷಧಿಗಳಲ್ಲೂ ದುಷ್ಪರಿಣಾಮ ಇದೆ. ಆ ದುಷ್ಪರಿಣಾಮಗಳಲ್ಲಿ ನಾನು ನಿಮ್ಗೆ ಹೇಳೋದಾದರೆ, ಪ್ರತಿಯೊಂದು ಔಷಧಿಗೂ ಫಸ್ಟ್ ಆ್ಯಕ್ಷನ್, ಸೆಕೆಂಡ್ರಿ ಆ್ಯಕ್ಷನ್ ಅಂತ ಇದೆ. ಯಾಕಂದರೆ ನಾನು ಸ್ವಲ್ಪ ದಿನ ಹೋಮಿಯೋಪತಿಯನ್ನು ಅಭ್ಯಾಸ ಮಾಡಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಫಸ್ಟ್ ಆ್ಯಕ್ಷನ್, ಸೆಕೆಂಡ್ರಿ ಆ್ಯಕ್ಷನ್ ಅಂತೇಳಿ ಯಾವುದೇ ಒಂದು ಔಷಧಿಯನ್ನು ಒಬ್ಬ ವ್ಯಕ್ತಿಗೆ ಕೊಟ್ಟಾಗ ಅದರದ್ದು ಫಸ್ಟ್ ಆ್ಯಕ್ಷನ್ನು ಮತ್ತು ಸೆಕೆಂಡ್ರಿ ಆ್ಯಕ್ಷನ್ ಹೇಗೆ ಕೆಲಸ ಮಾಡ್ತದೆ ನೋಡಿ. ಈಗ ಇಂಗ್ಲೀಷ್ ಔಷಧಿ, ಈಗ ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಲೋಪತಿ ಔಷಧಿ. ಈ ಅಲೋಪತಿ ಔಷಧಿಯನ್ನು ನೀವು ಒಬ್ಬ ಪೇಷಂಟ್ ಕೊಟ್ಟಾಗ ಅದ್ರದ್ದು ಫಸ್ಟ್ ಆ್ಯಕ್ಷನ್ನು ಆ ಕಾಯಿಲವನ್ನು ಸಡನ್ ಆಗಿ ಕಡಿಮೆ ಮಾಡ್ತದೆ. ಕಡಿಮೆ ಮಾಡಿ ಅದ್ರದ್ದು ಸೆಕೆಂಡ್ರಿ ಆ್ಯಕ್ಷನ್ ಏನಂತೇಳಿದ್ರೆ, ಸ್ವಲ್ಪ ದಿನ ಬಿಟ್ಟ ಮೇಲೆ ಬೇರೆ ಬೇರೆ ಅಂಗಾಂಗಗಳ ಮೇಲೆ ದುಷ್ಪರಿಣಾಮ ಬೀರ್ತದೆ. ಅರ್ಥ ಆಯ್ತಾ? ಅಲೋಪತಿ ಔಷಧಿಗಳು ಅದಕ್ಕೇನೆ ತುಂಬ ಜನ ಇವತ್ತು ಅಲೋಪತಿಗೆ ಯಾಕೆ ಓಡೋಗ್ತಾರೆ ಅಂತ ಹೇಳಿದ್ರೆ, ಆ ಚಿತ್ರನಟಿ ಗಿರಿಜಾ ಲೋಕೇಶ್ ಅವರು ಯಾವುದೋ ಒಂದು ಮಾತ್ರೆಗೆ ಅಡ್ವರ್ಟೈಸ್ಮೆಂಟ್ ಕೊಡುವಾಗ ಒಂದು ಮಾತ್ರೆ ಕುಡಿದ ತಕ್ಷಣ ಆ ಹೂ ಹಾ ಅಂತ ಎದ್ದು ಬಿಡ್ತಾರೆ. ಈಗ ಇರ್ತಾಳೆ ಪಾಪ, ಆ ಮಾತ್ರೆ ಕುಡಿದ ತಕ್ಷಣ ಆ ಹಾ ಹೂ ಅಂತ ಎದ್ಬಿಡ್ತಾಳೆ. ಅದು ಯಾವತ್ತೆಲ್ಲ ಮಾರುಕಟ್ಟೆಗಳಲ್ಲಿ ಅಂಗಡಿಗಳಲ್ಲೆಲ್ಲ ವ್ಯಾಪಾರ ಆಗ್ತಾ ಇದೆ. ಆ ರೀತಿ ಏನು ಮಾಡ್ತದೆ ಅಲೋಪತಿ ಔಷಧಿ, ನೀವು ಒಂದು ಸಲ ಅವ್ರ ಮೇಲೆ ಕೊಟ್ಟ ಮೇಲೆ ಅದು ಸಡನ್ ಆಗಿ ಕಡಿಮೆ ಆಗ್ತದೆ. ಆದರೆ ಅದು ಸೆಕೆಂಡ್ರಿ ಆಕ್ಷನ್ ಏನಪ್ಪ ಅಂದರೆ, ಅದು ನಿಮ್ಮ ಬೇರೆ ಬೇರೆ ಅಂಗಾಂಗಗಳ ಮೇಲೆ ದುಷ್ಪರಿಣಾಮ ಮೀರಿ ನಿಮ್ಮ ದೇಹದಲ್ಲಿ ಬೇರೆ ಕಾಯಿಲೆಗಳನ್ನು ಸೃಷ್ಟಿ ಮಾಡ್ತದೆ. ಅದ್ರ ಬಗ್ಗೆ ಜನ ಯಾರು ಯೋಚನೆ ಮಾಡಲ್ಲ. ಆದರೆ ಹೋಮಿಯೋಪತಿ ಮೆಡಿಸಿನ್ ಏನು ಮಾಡುತ್ತೆ ಅಂದರೆ, ಫಸ್ಟ್ ಆ್ಯಕ್ಷನ್ನು ನಿಮಗೇನು ಸಮಸ್ಯೆ ಇದೆ, ಈಗ ಅರ್ಜೆಂಟಿಗೆ ಬೇದಿ ಇದೆಯಾ ಅಂತ ಇಟ್ಕೊಳ್ಳಿ, ಅಥವಾ ತಲೆನೋವು ಇದೆಯಾ ಅಂತ ತಿಳ್ಕೊಳ್ಳಿ. ಆ ಹೋಮಿಯೋಪತಿ ಮೆಡಿಸಿನ್ನ ನೀವು ತಲೆನೋವಿಗೆ ಅಂತ ತಗೊಂಡಾಗ ನಿಮ್ಮ ತಲೆನೋವು ಜಾಸ್ತಿ ಆಗ್ತದೆ. ಇದು ಫಸ್ಟ್ ಆ್ಯಕ್ಷನ್ ಇದು. ಅದೇ ನೀವು ಅಲೋಪತಿ ಇಂಗ್ಲೀಷ್ ಮೆಡಿಸಿನ್ ತಗೊಂಡಾಗ ಏನಾಗ್ತದೆ, ತಲೆನೋವು ಸಡನ್ ಕಡಿಮೆ ಆಗ್ತದೆ, ಆಮೇಲೆ ಅದು ದುಷ್ಪರಿಣಾಮ ಬೀರ್ತದೆ. ಅದೇ ಹೋಮಿಯೋಪತಿ ಔಷಧಿ ನಿಮ್ಗೆ ಏನು ಮಾಡ್ತದೆ, ನೀವು ತಗೊಂಡಿದ್ದು ಮಾತ್ರೆ ತಗೊಂಡಿದ ತಕ್ಷಣ ತಲೆನೋವು ಜಾಸ್ತಿ ಆಗ್ತದೆ. ಆಮೇಲೆ ಅದು ಸೆಕೆಂಡ್ರಿ ಆ್ಯಕ್ಷನ್ ಏನಪ್ಪ ಅಂದರೆ ತಲೆನೋವನ್ನ ಸಂಪೂರ್ಣ ಅದು ತೆಗೆದಾಕ್ತದೆ.
ಇದು ಎರಡು ವ್ಯತ್ಯಾಸದಿಂದನೇ ಇವತ್ತು ನಮ್ಮ ದೇಶದಲ್ಲಿ ಈ ಅಲೋಪತಿ ಭಾಳ ಬೇಗ ಬೆಳೆಯೋಕ್ಕೆ ಕಾರಣ. ಕೆಲವು ವೈದ್ಯರು ಇದರ ಸೈಡ್ ಎಫೆಕ್ಟ್ಗಳ ಬಗ್ಗೆ ಅವ್ರು ಚಿಂತೆ ಮಾಡಲ್ಲ. ಯಾಕೆ ನಮ್ಮ ವೈದ್ಯರುಗಳಿಗಿಂತ ಜನರಿಗೆ ಟೈಮ್ ಇಲ್ಲ, ಜನರಿಗೆ ಟೈಮ್ ಇಲ್ಲ. ಆ ಡಾಕ್ಟರ್ ಹತ್ರ ಹೋದೋ, ಅವ್ರು ಮಾತ್ರೆ ಕೊಟ್ಟರು, ಕುಡ್ದೆ ಎದ್ದು ನಿಂತ್ಕೊಂಡೆ, ಅರ್ಜೆಂಟ್ ರಿಸಲ್ಟ್ ನೋಡ್ತಾರೆ ನಮ್ಮವರು. ನಮ್ಮ ಎಲ್ಲ ಏನಂತ ಹೇಳಿದ್ರೆ ಅರ್ಜೆಂಟ್ ರಿಸಲ್ಟೇ ಅವ್ರಿಗೆ ಬೇಕಾಗಿರೋದು. ಬೇಗ ಇವತ್ತೇ ಬಹು ಇವತ್ತೇ ಡ್ರಾ, ಇವತ್ತೇ ಬಹುಮಾನ, ಆ ಥರ ಇಷ್ಟಪಡ್ತಾರೆ. ಅದರಿಂದ ಇವತ್ತು ನಮ್ಮಲ್ಲಿ ಬಹುತೇಕ ಒಳ್ಳೆ ಡಾಕ್ಟರ್ಗಳಿದ್ದಾರೆ, ಒಳ್ಳೆ ಡಾಕ್ಟರ್ಗಳಿದ್ದಾರೆ. ಅವ್ರು ಏನಾದರೂ ನಿಮ್ಮನ್ನ ಕೂರಿಸ್ಕೊಂಡು ಒಂದು ಐದು ನಿಮಿಷ ಹತ್ತು ನಿಮಿಷ ಒಂದು ಒಳ್ಳೆಯ ವಿಚಾರವನ್ನು ಹೇಳಿದಾಗ, ಒಂದು ಒಳ್ಳೆಯ ವಿಚಾರವನ್ನು ಅವ್ರು ಹೇಳಿದಾಗ ಏನಾಗುತ್ತೆ, ನೀವು ಕೇಳೋಷ್ಟು ತಾಳ್ಮೆ ಇಲ್ಲ. ಕೆಲವರೆಲ್ಲ ಕ್ಲಿನಿಕ್ ಹೋಗ್ಬೇಕಾದ್ರೆ, ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ ಗಾಡಿನ ಆನ್ ಮಾಡೇ ಇಟ್ಟಿರ್ತಾರೆ. ಅಲ್ಲಿ ಆಫ್ ಮಾಡಿದ್ರೆ ಎಲ್ಲಿ ಬಂದು ಪುನಃ ಸ್ಟಾರ್ಟ್ ಮಾಡೋಕ್ಕೆ ಲೇಟ್ ಆಗ್ತದೆ ಅಂದ್ಬಿಟ್ಟು ಅಷ್ಟು ಬೇಗ ಹೋಗಿ ಅವರಿಗೆ ರಿಸಲ್ಟ್ ಬೇಕಲ್ಲಿ. ಅಲ್ಲಿ ಏನಾದರೂ ಒಂದು ಒಳ್ಳೆ ಡಾಕ್ಟ್ರು, ನೀವು ಬೆಳಿಗ್ಗೆ ಬೇಗ ಏಳಬೇಕು, ಇಂಥ ಆಹಾರ ತಿನ್ನಬೇಕು, ಈ ರೀತಿ ಟೆನ್ಷನ್ ತಗೊಳ್ಬಾರ್ದು, ಈ ಥರ ಅಂತ ಏನೋ ಹೇಳೋಕೆ ಹೋದರೆ ಇವನಿಗೆ ಇದೆಲ್ಲ ಯಾಕೆ? ನಾವು ಕೇಳಿ ಸಮಸ್ಯೆಗೆ ಮಾತ್ರೆ ಕೊಡಬೇಕು, ಇಲ್ಲ ಇಂಜೆಕ್ಷನ್ ಕೊಡಬೇಕು, ಇಲ್ಲ ಸಿರಪ್ ಕೊಡಬೇಕು, ಬರ್ಕೊಡ್ಬೇಕು, ಹೋಗ್ತಾ ಇರಬೇಕು. ಇದು ನಮ್ಮ ಜನರಲ್ಲಿ ತುಂಬ ಸಮಸ್ಯೆ ಇದೆ. ಅದರಿಂದ ಒಳ್ಳೆಯ ಡಾಕ್ಟ್ರುಗಳು ಕೂಡ ಇವಾಗ ನಿಮಗೊಂದು ಬುದ್ಧಿ ಹೇಳುವಷ್ಟು ಅವ್ರಿಗೂ ಸಮಯ ಇಲ್ಲ, ಮತ್ತು ನೀವು ಕೇಳೋಷ್ಟು ತಾಳ್ಮೆ ನಿಮಗೆ. ಸೈಡ್ ಎಫೆಕ್ಟ್ ಏನಾದ್ರು ಆಗೋದು. ಈಗ ನೂರ ಐವತ್ತಾರು ಮೆಡಿಸಿನ್ ಅವ್ರು ಬ್ಯಾನ್ ಮಾಡಿದ್ದಾರೆ ಅಂದರೆ ಬಲವಾದ ಕಾರಣಗಳು ಇರ್ತವೆ ಅವಕ್ಕೆ. ಏನಂದರೆ ಈ ಔಷಧಿಗಳನ್ನು ತಗೊಂಡಿರೋದ್ರಿಂದನೇ ನಿಮ್ಮ ಆರ್ಗನ್ಸ್ಗಳೆಲ್ಲ ವೀಕ್ ಆಗಿರೋದು. ಇವತ್ತಿಗೂ ಕೂಡ ಅಮೇರಿಕ ಒಪ್ಕೊಂಡಿದೆ, ಇವತ್ತಿಗೂ ಕೂಡ ಅಮೇರಿಕ ಒಪ್ಕೊಂಡಿದೆ, ನಮ್ಮ ದೇಶದಲ್ಲಿ ಇರುವ ಜನರಿಗೆ ಆರೋಗ್ಯ ಕೆಡಕೆ, ಆರೋಗ್ಯ ಕೆಡಕ್ಕೆ ಸೈಡ್ಗೆ ಹಾಗೆ ಆರೋಗ್ಯ ಕೆಡಕ್ಕೆ ಎಪ್ಪತ್ತೈದು ಪರ್ಸೆಂಟು ಅಲೋಪತಿ ಮಾತ್ರೆ ತಿಂದಿರೋದ್ರಿಂದಾನೇ ಅಂತ ಅವ್ರು ಹೇಳ್ತಾರೆ. ಅವ್ರ ಅಂಕಿಅಂಶ ಹೇಳಿದೆ, ಅವ್ರ ರಿಸರ್ಚ್ ಹೇಳಿದೆ. ಇವತ್ತು ನಮ್ಮ ಜನರ ಆರೋಗ್ಯ ಕೆಡಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಕಾರಣ ಈ ಅಲೋಪತಿ ಔಷಧಿನ ತಿಂದಿರೋದ್ರಿಂದ ಅಂತ. ಅದು ಗೊತ್ತಾಗಿ ಅವ್ರು ಏನು ಮಾಡಿದ್ದಾರೆ, ಅವ್ರ ದೇಶದಲ್ಲಿ ಉತ್ಪನ್ನ ಆಗ್ತದೆ, ಅವ್ರಿಗೆ ಜಿ ಜಿ ಎಸ್ ಟಿ ಆಳು ಮೂಳು ಇನ್ಕಮ್ ಜಾಸ್ತಿ ಬೇಕಲ್ವ, ಅದರಿಂದ ತಯಾರು ಮಾಡೋಕ್ಕೆ ಕಂಪ್ನಿಗಳನ್ನ ಬಿಟ್ಬಿಟ್ಟಿದ್ದಾರೆ. ಅದೇ ಮಾರಾಟ ಇಲ್ಲಿ ಮಾಡಬೇಡಿ, ನೀವು ಎಲ್ಲ ದೇಶದಲ್ಲಿ ಬೇಕಾದ್ರೆ ಮಾರ್ಕೊಳ್ಳಿ ಅಂತ ಅದು ಕೊಟ್ಬಿಟ್ಟಿದ್ದಾರೆ. ಹಾಗೆ ಈ ಅಲೋಪತಿಗೆ ನಾವು ಔಷಧಿ ತಗೊಂಡಾಗ ಫಸ್ಟ್ ಆ್ಯಕ್ಷನ್ ನಿಮಗೆ ಭಾಳ ಅನುಕೂಲವಾಗ್ತದೆ, ಸೆಕೆಂಡ್ರಿ ಆ್ಯಕ್ಷನ್ ಅಪಾಯಕಾರಿ ಆಗ್ತದೆ. ಅದೇ ಹೋಮಿಯೋಪತಿಯಲ್ಲಿ ನೀವು ತಗೊಂಡಾಗ ನಿಮಗೇನೋ ತಲೆನೋವು ಇದ್ದರೆ ತಲೆನೋವು ಜಾಸ್ತಿ ಆಗ್ತದೆ, ಆಮೇಲೆ ಸೆಕೆಂಡ್ರಿ ಆ್ಯಕ್ಷನಲ್ಲಿ ಏನಂದರೆ ಆ ತಲೆನೋವನ್ನು ಸಂಪೂರ್ಣ ಗುಣಪಡಿಸ್ತದೆ. ಈಗ ಈ ನೂರ ಐವತ್ತಾರು ಔಷಧಿಯನ್ನು ಬ್ಯಾನ್ ಮಾಡಿದ್ದಾರೆ ಅಂತ ನೀವು ಹೇಳ್ತೀರಲ್ವ, ಆ ಬ್ಯಾನ್ ಮಾಡಿದರೆ ಈಗ ಮಾರುಕಟ್ಟೆಯಲ್ಲಿ ವಾಪಸ್ ತಗೊಳ್ತಾರಾ? ಟೈಮ್ ಕೊಡ್ತಾರೆ ಅದಕ್ಕೆ, ಮೂರು ತಿಂಗಳು ಸಮಯ ಅಂತ ಕೊಡ್ತಾರೆ. ನೋಡಿ, ಸರ್ಕಾರದ್ದು ಮತ್ತು ನಿಮ್ಮ ರಾಜಕಾರಣಿಗಳದ್ದು ಮತ್ತು ಕಂಪನಿಯವ್ರದ್ದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಯಾವ ಥರ ಇದೆ ಅಂದರೆ, ಮೊದಲೆಲ್ಲ ನಮಗೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗೋದನ್ನ ನಿಮ್ಗೆ ಹೆಂಗೆ ಬರ್ತಿತ್ತಂದರೆ, ಈ ಮಧ್ಯರಾತ್ರಿಯಿಂದನೇ ಜಾರಿ ಅಂತ ಬಂತು. ನಾವು ಬೆಳಿಗ್ಗೆ ಹೋಗಿ ಪೆಟ್ರೋಲ್ ಒಯ್ಯೋಕೆ ಹೋದಾಗ ಸರ್ ಜಾಸ್ತಿ ಆಗಿದೆ ಅಂದರೆ ನಿಮ್ಮಲ್ಲಿ ಟ್ಯಾಂಕಲ್ಲಿ ಉಳಿದಿರೋದಕ್ಕೂ ಮಧ್ಯರಾತ್ರಿಯಿಂದನೇ ರೇಟ್ ಜಾಸ್ತಿ ಆಯಿತು. ನಿಮ್ಮದು ಒಂದು ನಾಲ್ಕು ಸಾವಿರ ಐದು ಸಾವಿರ ಲೀಟರ್ ಸ್ಟಾಕ್ ಇರ್ತದಲ್ಲ ಪೆಟ್ರೋಲ್ ಬಂಕಲ್ಲಿ, ಅದಕ್ಕೂ ಸಮೇತ ಮಧ್ಯರಾತ್ರಿಯಿಂದನೇ ರೇಟ್ ಜಾಸ್ತಿ. ಹಾಗೆ ನಿಮಗೆ ಕೃಷಿಯಲ್ಲಿ ಆ ರೌಂಡ್ ಅಪ್ ಅನ್ನೋದೊಂದು ಔಷಧಿಯನ್ನು ತುಂಬ ವರ್ಷ ಜನರೆಲ್ಲ ಹೋರಾಟದಲ್ಲಿ ಅದನ್ನು ಕೊನೆಗೆ ಬ್ಯಾನ್ ಮಾಡಿ ಅಂತಾರೆ. ಸರ್ಕಾರ ಏನು ರೂಲ್ಸ್ ಮಾಡುತ್ತೆ ಗೊತ್ತಾ? ಕೋರ್ಟ್ಗಳು ಹಂಗೆ ಇದೆ ಇವತ್ತು. ಅವ್ರೇನು ರೂಲ್ಸ್ ಮಾಡಿದರು, ಇದನ್ನು ನಾವು ಬ್ಯಾನ್ ಮಾಡಿದ್ದೀವಿ, ಇನ್ನು ಮೂರು ತಿಂಗಳಾದಮೇಲೆ ಇದು ಜಾರಿಗೆ ಬರ್ತದೆ. ಅಂದರೆ ಮೂರು ತಿಂಗಳವರೆಗೆ ಏನು ಮಾಡಬೇಕು ಅವನು? ಮಾರುಕಟ್ಟೆಯಲ್ಲಿ ಇರೋದನ್ನೆಲ್ಲ ವಾಪಸ್ ತಗೊಳ್ಳಲ್ಲ, ಮಾರಾಟ ಮಾಡಿಬಿಡ್ತಾನೆ. ಆಮೇಲೆ ಈ ಕಂಪ್ನಿಯವನು ಏನು ಮಾಡ್ತಾನೆ, ಅದೇ ಔಷಧಿಗೆ ಬೇರೆ ಹೆಸರು ಹಾಕಿ ಅದೇ ಬಿಲ್ಡಿಂಗ್ ಒಳಗಡೆ ಅದೇ ಫ್ಯಾಕ್ಟ್ರಿ ಒಳಗಡೆ ಬೇರೆ ಬ್ರ್ಯಾಂಡಲ್ಲಿ ಔಷಧಿ ಬರ್ತದೆ ಅಷ್ಟೇ. ಗೊತ್ತಾಯ್ತಾ? ಅರ್ಥ ಆಯ್ತಾ? ನನ್ನ ಸ್ನೇಹಿತ ಒಬ್ಬ ಕೇರಳದಲ್ಲಿದ್ದ, ಅವನು ದುಬೈಲಿ ಯಾವುದೋ ಒಂದು ಉದ್ಯೋಗಕ್ಕೆ ಅಂತ ಹೋಗಿ ಸೇರ್ಕೊಂಡಿದ್ದಾನೆ. ಅವನು ಒಂದು ಸಲ ಇಂಡಿಯಾಕ್ಕೆ ಬಂದಾಗ ಅಲ್ಲಿ ಪರಿಚಯ ಒಬ್ಬ ಸ್ನೇಹಿತ, ಅವನು ಕೇರಳದವನೇ, ಅವನಿಗೆ ಶುಗರು ಸಮಸ್ಯೆ ಇರ್ತದೆ. ಅವನಿಗೆ ರಜಾ ಸಿಗದೇ ಇರೋದ್ರಿಂದ ಈ ನನಗೆ ಗೊತ್ತಿರುವಂಥ ಸ್ನೇಹಿತನಿಗೊಬ್ಬನಿಗೆ ಆ ತಗೊಳ್ತಾ ಇದ್ದಂಥ ಶುಗರ್ಗೆ ತಗೊಳ್ತಾ ಇದ್ದಂಥ ಮಾತ್ರೆಯ ಚೀಟಿಯನ್ನು ಮತ್ತು ಆ ಲೇಬಲನ್ನು ಇವನ ಕೈ ಕಳಿಸ್ತಾನೆ. ಇದೆಲ್ಲೂ ಸಿಕ್ಕೋದಿಲ್ಲ, ನಮ್ಮ ಕೇರಳದಲ್ಲೇ ಸಿಕ್ಕೋದು, ನಮ್ಮ ಇಂಡಿಯಾದಲ್ಲೇ ಸಿಕ್ಕೋದು, ನೀನು ಇದನ್ನು ತಗೊಂಡು ಬಾ ಅಂದ್ಬಿಟ್ಟು ಅವನಿಗೊಂದು ಚೀಟಿ ಕೊಟ್ಟು ಕಳಿಸ್ತಾನೆ. ಅದನ್ನು ತಗೊಂಡು ಬಂದವನು ಬಹುತೇಕ ಎಲ್ಲ ಮೆಡಿಕಲ್ ಶಾಪಲ್ಲೂ ವಿಚಾರಿಸ್ತಾನೆ, ಈ ಮಾತ್ರೆ ನನಗೆ ಬೇಕು, ನಾನು ಇನ್ನು ನಾಲ್ಕು ದಿನದಲ್ಲಿ ದುಬೈಗೆ ಹೋಗ್ತಾ ಇದ್ದೀನಿ, ನಾನು ಅಲ್ಲಿ ಸ್ನೇಹಿತನಿಗೊಬ್ಬನಿಗೆ ಬೇಕು ಅಂತ ಹೇಳಿ ಅವನು ತುಂಬ ಅಂಗಡಿಗಳಲ್ಲೆಲ್ಲ ಹುಡುಕ್ತಾನೆ, ತುಂಬ ಶಾಪ್ಗಳಲ್ಲಿ ಹುಡುಕ್ತಾನೆ, ಬಹುತೇಕ ಶಾಪ್ಗಳಲ್ಲಿ ಸಿಕ್ಕಲ್ಲ. ಕೊನೆಗೆ ಅವನು ತುಂಬ ಫೇಮಸ್ ಆದಂಥ ಒಂದು ಮೆಡಿಕಲ್ ಶಾಪ್ಗೆ ಹೋಗಿ ಅದನ್ನ ಚೀಟಿಯನ್ನು ತೋರಿಸಿ ಇಲ್ಲ ಅಂದಾಗ, ನೋಡಿ ಇದೆಲ್ಲೂ ಇಲ್ಲ, ನಿಮ್ಮಲ್ಲಿ ಮಾತ್ರ ಸಿಕ್ಕೋದಂತೆ, ಎಲ್ಲೂ ಸಿಕ್ಕದೇ ಇದ್ರೂ ನಿಮ್ಮಲ್ಲಿ ಸಿಗುತ್ತಂತೆ, ಅದರಿಂದ ನಾನು ನಿಮ್ಮ ಹತ್ರ ಬಂದಿದ್ದೀನಿ, ನೀವು ಏನಾದರೂ ಮಾಡಿ ಎಲ್ಲ ತರಿಸ್ಕೊಡ್ಬೇಕು ಅಂದಾಗ, ನೋಡಿ ಇದು ಮೊದಲು ಎಲ್ಲ ಅಂಗಡಿಗಳಲ್ಲೂ ಇತ್ತು, ಆದರೆ ಈಗ ಅದನ್ನು ಬ್ಯಾನ್ ಮಾಡಿದ್ದಾರೆ. ಕಾರಣ ಏನಪ್ಪ ಅಂದರೆ, ಈ ಶುಗರ್ಗೆ ಅಂತ ತಗೊಳ್ತಾ ಇರೋ ಔಷಧಿಯನ್ನು ನಾಲ್ಕೈದು ವರ್ಷ ತಗೊಂಡಾದ್ಮೇಲೆ ಕ್ಯಾನ್ಸರ್ ಬರ್ತದೆ ಅಂತೆ ಅಂತ ಹೇಳಿ ರಿಸರ್ಚ್ ಹೇಳಿದೆ ಅಂತ ಹೇಳಿದಾಗ ಅವನಿಗೆ ಎಷ್ಟು ದುಃಖ ಆಯಿತೋ ಗೊತ್ತಿಲ್ಲ, ಎಲ್ಲರಿಗೂ ದುಃಖ ಆಗೇ ಇರ್ತದೆ. ಆಮೇಲೆ ಆತನಿಗೆ ಆ ಔಷಧಿ ಸಿಗಲ್ಲ. ಅವನು ವಾಪಸ್ಸು ದುಬೈಗೆ ಹೋಗ್ತಾನೆ. ದುಬೈಗೆ ಹೋಗಿ ನಾಲ್ಕೈದು ದಿನ ಆದಮೇಲೆ ಅವನ ಸ್ನೇಹಿತನ ಹೋಗಿ ಭೇಟಿ ಮಾಡ್ತಾನೆ. ಭೇಟಿ ಮಾಡಿ ಅವನ್ನ ಹೋಗಿ ಅವನಿಗೆ ಹೇಳ್ಕೊಳ್ತಾನೆ, ನನಗೆ ಮಾತ್ರೆ ಸಿಗಲಿಲ್ಲ, ಅದು ನೀನೇನು ಬೇಸರ ಮಾಡ್ಕೊಳ್ಬೇಡ ಅಂತ ಹೇಳಿದಾಗ ಆತ ಆಗಲೇ ಮೆಡಿಕಲಲ್ಲಿ ಚೆಕ್ ಮಾಡಿಸಿ ರಿಪೋರ್ಟ್ ತಗೊಂಡಿರ್ತಾನೆ. ಅವನಿಗೆ ಹೇಳ್ತಾನೆ ಅವನ ಸ್ನೇಹಿತನಿಗೆ, ನೋಡು, ನೀನು ಮಾತ್ರೆ ತಂದ್ರೂ ನನಗೇನು ಪ್ರಯೋಜನ ಇಲ್ಲ, ಅದು ನಾನು ಶುಗರ್ಗೆ ತಗೊಳ್ಳೋಕ್ಕೂ ಆಗಲ್ಲ, ಯಾಕೆಂದರೆ ಈಗ ನನಗೆ ಕ್ಯಾನ್ಸರು ಕೊನೆಯ ಸ್ಟೇಜು ಅಂತ ಹೇಳ್ತಾನೆ. ಆಗ ಈ ಸ್ನೇಹಿತನಿಗೆ ಇಲ್ಲಿ ಏನು ಗೊತ್ತಿತ್ತಾಗಿತ್ತಲ್ಲ, ಕೇರಳದಲ್ಲಿ ಆ ಔಷಧಿನ ಯಾಕೆ ಬ್ಯಾನ್ ಮಾಡಿದ್ದಾರೆ ಅಂತ ಗೊತ್ತಾಗಿತ್ತಲ್ಲ, ಅದು ಅವನಲ್ಲಿ ಸ್ನೇಹಿತನಿಗೆ ಆಗಲೇ ಅದು ರಿಸಲ್ಟು ಬಂದಿತ್ತು. ಕೊನೆಗೆ ಅವನು ಮೂರು ತಿಂಗಳಲ್ಲಿ ಕಾಲವಾಗ್ಬಿಡ್ತಾನೆ. ಹೀಗೆ ಈ ವಿಜ್ಞಾನಿಗಳು, ಸೈಂಟಿಸ್ಟ್ಗಳು ಪ್ರಯೋಗ ಮಾಡಿ ಇಷ್ಟೆಲ್ಲ ಔಷಧಿಯನ್ನು ಮಾರುಕಟ್ಟೆಗೆ ಬಿಡಬೇಕಾದ್ರೆ ಅದರಿಂದ ಏನು ದುಷ್ಪರಿಣಾಮ ಆಗ್ತದೆ ಅಂತ ನಿಮ್ಗೆ ಗೊತ್ತಾಗಲಿಲ್ಲ. ಸರಿ, ಇದಕ್ಕೆಲ್ಲ ಯಾರು ಕಾರಣಕರ್ತರು, ಯಾರು ಹೊಣೆ? ಈಗ ನೂರ ಐವತ್ತಾರು ಔಷಧಿನ ನೀವು ಬ್ಯಾನ್ ಬ್ಯಾನ್ ಮಾಡಿಬಿಟ್ರಿ. ಬ್ಯಾನ್ ಮಾಡಿ ನೀವು ಬೇಕಾದ್ರೆ ಒಂದು ಆರು ತಿಂಗಳು ಟೈಮ್ ಕೊಡ್ಬೋದು. ಆರು ತಿಂಗಳು ಆದಮೇಲೆ ಬ್ಯಾನ್ ಅಂತ, ಆರು ತಿಂಗಳೊಳಗಡೆ ಇವೆಲ್ಲ ಮಾರಾಟ ಆಗ್ತವೆ. ಮಾರಾಟ ಆದಮೇಲೆ ಅದೇ ಕಂಪನಿಯವ್ರು ಏನು ಮಾಡ್ತಾರೆ, ಬೇರೆ ಹೆಸರಲ್ಲಿ ಬಿಡ್ತಾರೆ. ಇಂಥದ್ದೆಲ್ಲವನ್ನು ಕೇಳಿದಾಗ ಭಾಳ ದುಃಖ ಆಗ್ತದೆ. ಈ ತುಂಬ ದೊಡ್ಡ ದೊಡ್ಡ ರಾಜಕಾರಣಿಗಳೆಲ್ಲ ಇವಾಗ ವ್ಯಾಪಾರ ಕೇಳಿಬಿಟ್ಟಿದ್ದಾರೆ. ಅವ್ರು ಯಾವ್ಯಾವ ಥರದ ವ್ಯಾಪಾರ ಕೇಳಿದ್ದಾರೆ ಅಂದರೆ, ನಾನು ತುಂಬ ಕಡೆ ಹೇಳ್ತಾ ಇರ್ತೀನಿ, ನೀವು ಜನರಿಗೆ ಏನಾದರೂ ಉಚಿತ ಕೊಡೋದಾದರೆ, ನೀವು ಜನರಿಗೆ ಏನೇ ಒಂದು ಉಚಿತ ಕೊಡಿ ಕೊಡೋದಾದರೆ ಶಿಕ್ಷಣ, ಆರೋಗ್ಯ, ನ್ಯಾಯ, ಇದು ಮೂರನ್ನು ನೀವು ಕೊಟ್ಟರೆ ಸಾಕು. ಇದು ಮೂರನ್ನು ನೀವು ಉಚಿತವಾಗಿ ಕೊಡಿ, ಬಾಕಿ ಯಾವುದನ್ನು ಯಾರಿಗೂ ಉಚಿತವಾಗಿ ಕೊಡ್ಬೋದು. ಶಿಕ್ಷಣ, ಆರೋಗ್ಯ, ನ್ಯಾಯ, ಇದು ಮೂರನ್ನು ಉಚಿತವಾಗಿ ಕೊಟ್ಟರೆ ಸಾಕು. ಬಾಕಿಯವ್ರಿಗೆಲ್ಲರಿಗೂ ದೇವರು ಎರಡೆರಡು ಕೈ ಕೊಟ್ಟು ಕಳಿಸಿದ್ದಾನೆ, ದುಡಿತಾರೆ, ಅವ್ರು ತಿಂತಾರೆ, ಅವ್ರ ಜವಾಬ್ದಾರಿ ಅವ್ರು ನೋಡ್ಕೊಳ್ತಾರೆ. ನೀವುಗಳು ಈ ಶಿಕ್ಷಣವನ್ನೆಲ್ಲ ಖಾಸಗೀಕರಣ ಮಾಡಿಬಿಟ್ಟು ಬಹುತೇಕ ಶಾಲಾ ಕಾಲೇಜುಗಳೆಲ್ಲ ಈ ಯಾರು ಹೇಳೋದಪ್ಪ ಅವ್ರನ್ನ, ಏನಂತ ಹೇಳ್ತಾರೆ ಅವ್ರನ್ನೆಲ್ಲ, ಮಠಾಧಿಪತಿಗಳು, ಗುರುಗಳು ಅಂತ ಕರ್ಸ್ಕೊಳ್ತಾರಲ್ಲ, ಜಗತ್ ಜಗತ್ ಗುರುಗಳು, ಇವ್ರ ಕೈಗೆಲ್ಲ ಶಿಕ್ಷಣವನ್ನು ಕೊಟ್ಬಿಟ್ಟು ಇನ್ನು ಕೆಲವು ಶಾಲೆಗಳು ಕಾಲೇಜುಗಳನ್ನೆಲ್ಲ ರಾಜಕಾರಣಿಗಳು ಇಟ್ಕೊಂಡು, ಇನ್ನು ಕೆಲವರೆಲ್ಲ ವ್ಯಾಪಾರಿಗಳು ಇಟ್ಕೊಂಡು, ಇವತ್ತು ಒಂದು ಮಗುವನ್ನು ಎಲ್ ಕೆ ಜಿ ಸೇರಿಸ್ಬೇಕಾದ್ರೆ ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಕೊಡ್ಬೇಕು. ಈ ಸಮಸ್ಯೆಯಲ್ಲಿ ಕೆಲವರು ಮಕ್ಕಳೇ ಬೇಡ, ನಾವಿಬ್ಬರು ಮದುವೆ ಆಗಿದ್ದೀವಿ, ಉಂಡ್ಬಿಟ್ಟು ತಿನ್ಬಿಟ್ಟು ಇಲ್ಲೇ ಸತ್ತೋಗ್ಬಿಡು ಸಾಕು, ನಮ್ಮ ಲೈಫ್ ಇಲ್ಲಿಗೆ ಎಂಡ್ ಆಗಲಿ ಅನ್ನೋ ತೀರ್ಮಾನಕ್ಕೆ ತುಂಬ ಜನ ಬಂದುಬಿಟ್ಟಿದ್ದಾರೆ. ಆಗ ಒಂದು ಮಗುನ ಎಲ್ ಕೆ ಜಿ ಸೇರಿಸ್ಬೇಕಾದ್ರೆ ಮೂರುವರೆ ಲಕ್ಷ ಕೊಟ್ಟರೆ ಅವನು ಹತ್ತನೇ ತರಗತಿಯವರೆಗೆ ಓದಬೇಕಾದ್ರೆ ಎಷ್ಟು ಖರ್ಚು ಬರ್ಬೋದು ಲೆಕ್ಕ ಹಾಕಿ. ಆಮೇಲೆ ಹತ್ತು ವರ್ಷ ಓದಾದ್ಮೇಲೆ ಅವನಿಗೆ ಇನ್ನೂ ಎರಡು ವರ್ಷ ಪಿ ಯು ಸಿ ಮಾಡಿ, ಸಿ ಇ ಟಿ ಎಕ್ಸಾಮ್ ಮಾಡಿ, ಆಮೇಲೆ ಅವನು ಡಾಕ್ಟ್ರು ಇಂಜಿನಿಯರು ನೀವು ಮಾಡಿ, ಡಾಕ್ಟ್ರು ಸಿಕ್ಕಿದ್ರೆ ಖಾಸಗಿಯಾಗಿ ಎಲ್ಲೋ ಪ್ರಾಕ್ಟೀಸ್ ಆದರೂ ಮಾಡ್ಕೋಬೋದು. ಅದೇ ಇಂಜಿನಿಯರಿಂಗ್ ಸಿಕ್ಕಿದ್ರೆ ನೋಡಿ, ಇವತ್ತು ಇಂಜಿನಿಯರಿಂಗ್ ಕಾಲೇಜುಗಳೆಲ್ಲ ಜಾಸ್ತಿಯಾಗಿ ಇವತ್ತು ಪೆಟ್ರೋಲ್ ಬಂಕಲ್ಲಿ ಬಹುತೇಕ ಹುಡುಗರು ಇಂಜಿನಿಯರ್ಗಳು ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆ ಪೆಟ್ರೋಲ್ ಹೋಗ್ತಾ ಇದೆ. ಇನ್ನು ಕೆಲವರೆಲ್ಲ ಯಾವುದೋ ಕಂಪನಿಯಲ್ಲಿ ಕೂತ್ಕೊಂಡು, ಕಂಪ್ನಿಗಳಂದರೆ ಈ ಟೂ ವೀಲರ್ ಸೇಲ್ಸು, ಆ ಶೋರೂಮ್ಗಳು, ಈ ಶೋರೂಮ್ಗಳು, ಆಮೇಲೆ ಆ ಔಷಧಿ, ಈ ಔಷಧಿ, ಆ ರೆಪ್ರೆಸೆಂಟಿವ್, ಈ ರೆಪ್ರೆಸೆಂಟಿವ್, ಇವರೆಲ್ಲ ಇವತ್ತು ಉದ್ಯೋಗ ಇಲ್ಲದೇ ಖಾಸಗಿಯವ್ರ ಕೈಲಿ ಸಿಕ್ಕಾಕೊಂಡು ಪಾಪ ನಮ್ಮ ಯುವಕರು ಎಷ್ಟು ದುಃಖ ಪಡ್ತಾ ಇದ್ದಾರೆ. ಯಾರಿಗೂ ಭದ್ರತೆ ಇಲ್ಲ, ಯಾರಿಗೂ ಭದ್ರತೆ ಇಲ್ಲ ಇವತ್ತು. ಇವತ್ತೊಂದು ಒಳ್ಳೆ ಮಗು ಕಷ್ಟಪಟ್ಟು ಓದಿ ಒಳ್ಳೆ ಮಾರ್ಕ್ಸ್ ತಗೊಂಡು ಒಂದು ಎಕ್ಸಾಮ್ ಕೊಟ್ಟಿದ್ರೆ ಆಗಲೇ ಆ ಸೀಟ್ಗಳು ಮಾರಾಟ ಆಗೋದಿರ್ತದೆ. ಓದೋ ಮಕ್ಳು ಏನು ಮಾಡಬೇಕು? ಪ್ರತಿಭೆ ಅಂತ ಹೇಳ್ತೀರಿ, ಗೋಲ್ಡ್ ಮೆಡ್ಲು ಅಂತೀರಿ, ಪುರಸ್ಕಾರ ಅಂತೀರಿ, ಸರ್ಕಾರಿ ಉದ್ಯೋಗದಲ್ಲಿ ಎಲ್ಲಿ ಇದೆ ಅವ್ರಿಗೆ ಅವಕಾಶ? ಆ ಪರೀಕ್ಷೆಯಲ್ಲಿ ಮಾರ್ಕ್ ಕಮ್ಮಿ ಆಯಿತು, ಈ ಪರೀಕ್ಷೆಯಲ್ಲಿ ಪರೀಕ್ಷೆ ಪರೀಕ್ಷೆ ಪತ್ರಿಕೆಗಳೆಲ್ಲ ಬಹಿರಂಗವಾಗ್ತದೆ, ಆ ರಿಸಲ್ಟ್ ಬರುವಾಗ ಅದು ಅದರಲ್ಲೂ ಬುಕ್ಕಿಂಗ್ ಆಗ್ತದೆ, ಎಲ್ಲ ಅದು ಆಗಾಗ ಉದ್ಯೋಗ ಯಾರಿಗೂ ಹೋಗ್ತಾ ಇದೆ? ಅದಕ್ಕೆ ನಾನು ಎಷ್ಟೋ ಸರಿ ಬೇಸರದಲ್ಲಿ ಹೇಳ್ತೀನಿ, ನೀವು ಅದನ್ನ ನೊಂದ್ಕೊಂಡ್ರೂ ಪರವಾಗಿಲ್ಲ, ಇವನೇನಪ್ಪ ಈ ಥರ ಮಾತಾಡ್ತಾನೆ ಅಂತ ತಿಳ್ಕೊಂಡ್ರೂ ಪರವಾಗಿಲ್ಲ, ನೀವು ಬೇಕಾದ್ರೆ ನಿಮ್ಗೆ ಎರಡು ಮಕ್ಕಳಿದ್ರೆ ಒಬ್ಬನ ಓದಿಸಿ ಅಪ್ಪ, ಓದಿಸಿ ಒಬ್ಬನ ಎಷ್ಟು ಬೇಕಷ್ಟು ಓದಿಸಿ, ಇನ್ನೊಬ್ಬನಿಗೆ ಅವನ್ನ ಓದಿಸೋ ಖರ್ಚು ಬೀಳ್ತಾರೆ, ಅದು ಇವನಿಗೂ ಬೀಳ್ತದಲ್ವಾ? ಇವನ ಹೆಸರಿಗೆ ಎಲ್ ಕೆ ಜಿಯಿಂದ ಹತ್ತನೇ ತರಗತಿಯವರೆಗೆ ನಿಮ್ಮ ದೊಡ್ಡ ಮಗನಿಗೆ ಎಷ್ಟು ಖರ್ಚು ಮಾಡಿದಿರಿ ಅಷ್ಟೇ ದುಡ್ಡನ್ನು ಚಿಕ್ಕ ಮಗನ ಹೆಸರಲ್ಲಿ ಕುರಿ ತೆಗೆದುಬಿಡಿ, ಕುರಿಯೋ ಆಡೋ ತೆಗೆದುಬಿಡಿ. ಹತ್ತು ವರ್ಷಕ್ಕೆ ಇವನು ಕೋಟ್ಯಾಧೀಶ್ವರ ಆಗಿರ್ತಾನೆ. ಇವನು ಓದಿರೋ ಸರ್ಟಿಫಿಕೇಟ್ ತಗೊಂಡು ಉದ್ಯೋಗ ಹುಡ್ಕಕ್ಕೆ ನಿಮ್ಮ ಹತ್ರ ಕೈ ಖರ್ಚು ಕಾಸು ಇಸ್ಕೊಂಡು ಇತ್ಲಾಗ ದುಡಿಯೋಕ್ಕೂ ಆಗಲ್ಲ ಅವನಿಗೆ, ದುಡಿಯೋಕ್ಕಾಗಲ್ಲ, ಯಾಕೆಂದರೆ ಅವನಿಗೆ ದುಡ್ಡು ಅಭ್ಯಾಸ ಇಲ್ಲ. ಇತ್ಲಾಗ ಓದಿರೋದಕ್ಕೂ ಉದ್ಯೋಗನೂ ಸಿಕ್ಕಲ್ಲ. ಇಂಥ ಸ್ಥಿತಿ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಈ ಸ್ಥಿತಿ ಆಗ್ಬಿಟ್ಟಿದೆ ಆಗ್ಬಿಟ್ಟಿದೆ. ಇಂಥದ್ದೆಲ್ಲ ನೋಡ್ತಾ ಇದ್ದಾಗ ಭಾಳ ದುಃಖ ಆಗ್ತದೆ. ನೋಡಿ, ತುಂಬ ಈ ಶೋರೂಮ್ಗಳಲ್ಲಿ, ತುಂಬ ಶೋರೂಮ್ಗಳು, ಈ ಟೂ ವೀಲು ಫೋರ್ ವೀಲು ಶೋರೂಮ್ಗಳಲ್ಲಿ ಎಲ್ಲ ಹುಡುಗರನ್ನ ಎಂಟ್ರಿ ಮಾಡಿ ತಗೊಳ್ತಾರೆ, ಸೇಲ್ಸ್ ಮ್ಯಾನ್ಗಳಾಗಿ ತಗೊಳ್ತಾರೆ. ಅದರಲ್ಲೂ ಈ ಟೂ ವೀಲು ಫೋರ್ ವೀಲಲ್ಲಿ ಶೋರೂಮ್ನಲ್ಲಿರೋ ಹುಡುಗರೆಲ್ಲ ಅದು ಯಾವ ರೀತಿ ಟ್ರೈನಿಂಗ್ ಕೊಟ್ಟಿದ್ದಾರೋ ಗೊತ್ತಿಲ್ಲ ಅವರಿಗೆ. ಸುಳ್ಳು ಹೇಳೋದನ್ನ ಭಾಳ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಯಾವ ರೀತಿ ಸುಳ್ಳು ಹೇಳಬೇಕು, ಯಾವ ರೀತಿ ಮೋಸ ಮಾಡಬೇಕು. ಕಂಪ್ನಿ ದಿನಾ ಮೀಟಿಂಗ್ ಮಾಡಿ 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 ಅವ್ರು ಇದನ್ನ ಹೇಳಿ ಅದನ್ನ ಹೇಳಿ ಅದನ್ನ ಹೇಳಿ ಅದನ್ನ ಹೇಳಿ ಹೇಳಿ ಕೊನೆಗೆ ಒಂದು ವರ್ಷ ಎರಡು ವರ್ಷ ಅವ್ರನ್ನ ಇಟ್ಕೊಳ್ತಾರೆ, ಆಮೇಲೆ ತೆಗೆದು ಬಿಸಾಕ್ತಾರೆ ಅವ್ರನ್ನ. ನೀವು ನೋಡಿರ್ಬೋದು, ಯಾವುದೋ ಒಂದು ಕಾರ್ ತಗೊಂಡು ಬಂದ್ಬಿಡಿ ನೋಡೋಣ, ಕಾರ್ ತಗೊಂಡು ಬಂದರೆ ಅದನ್ನು ಸರ್ವಿಸ್ ಮಾಡೋಕ್ಕೂ ಫೋನ್ ಮಾಡ್ತಾರೆ, ರಿಪೇರಿ ಆದಾಗಲೂ ಫೋನ್ ಮಾಡ್ತಾರೆ, ಎಲ್ಲ ಫೋನ್ ಮಾಡಿ ಮಾಡಿ ಯಾರು ಇವರೆಲ್ಲ ಪಾಪ ಕಂಪ್ನಿಯವರ ಒತ್ತಡಕ್ಕೆ ಅವರು ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ಫೋನ್ ಮಾಡಿ ಎಷ್ಟೋ ಜನ ಬೈಸ್ಕೋತಾರೆ, ಎಷ್ಟೋ ಜನ ಬೈಸ್ಕೋತಾರೆ ಅವ್ರಿಗೆ ಅವ್ರಿಗೆ ನಾವೇ ತುಂಬ ಚೆನ್ನಾಗಿ ಹೇಳಿದ್ವಿ, ನೀವೇನು ಧರ್ಮಕ್ಕ ನಾವೊಂದು ಕಾರು ಸರ್ವಿಸ್ ಕೊಟ್ಟರೆ ಫೋನ್ ಮಾಡಿ ಕೇಳ್ತಾರೆ ಅವ್ರು ನಮಗೆ, ನೀವು ಸರ್ವಿಸ್ ಮಾಡಿಸ್ಕೊಂಡು ಹೋದ್ರಲ್ಲ ಎಷ್ಟಿದೆ, ಎಷ್ಟು ರೇಟ್ ಕೊಡ್ತೀರಿ, ಎಷ್ಟು ಮಾರ್ಕ್ ಕೊಡ್ತೀರಿ ಅಂತ. ನಾನು ಹೇಳಿದ್ದೀನಿ, ಏನು ಪುಕ್ಷಾಟೆನ ಮಾಡ್ಕೊಟ್ಟಿದ್ದೀರಿ, ಈ ಕಳೆದ ಸಲ ಆರು ಸಾವಿರ ತಗೊಂಡ್ರಿ, ಈ ಸಲ ಎಂಟು ಸಾವಿರ ತಗೊಂಡ್ರಿ, ಮೂರು ಸಾವಿರ ಜಾಸ್ತಿ ಮಾಡಿದಿರಿ, ಪುನಃ ಅಲ್ಲಿ ರೇಟ್ ಕೊಡೋದೇನು, ನೀವೇ ರೇಟ್ ಹಾಕೊಳ್ಳಿ ಅಂತ ಹೇಳ್ತೀನಿ. ಪಾಪ ಅವರು ರಿಪೋರ್ಟ್ ಕೊಡಬೇಕು. ಕೆಲವೊಮ್ಮೆ ಕೆಲವರಿಗೆಲ್ಲ ತುಂಬ ಥರ ಮಾತಾಡಿದಾಗ ನಾನು ಸರ್ ಮೇಲ್ಪಟ್ಟವರು ಯಾರೊಬ್ರು ನಮ್ಮನ್ನು ಮಾತಾಡ್ತಾರೆ, ನಮ್ಮ ಕಂಪ್ನಿಯವರೇ ಮಾತಾಡ್ತಾರೆ, ನೀವು ನನಗೆ ಟೈಮ್ ಇಲ್ಲ ಅಂತ ಹೇಳ್ಬಿಡಿ ಅಂತ. ಇಂಥ ಸ್ಥಿತಿ. ನೀವು ನನಗೆ ಟೈಮ್ ಇಲ್ಲ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿ ಒಂದು ಎರಡು ಸಲ ಅವ್ರು ಫೋನ್ ಮಾಡಿದಾಗ ಈ ಥರ ಹೇಳ್ಬಿಡಿ, ಆಮೇಲೆ ಅವ್ರು ಮಾತಾಡೋಕೆ ಹೋಗಲ್ಲ, ನೀವು ಹೇಳಿದ್ದೆಲ್ಲ ನಾವು ಹೇಳಕ್ಕೆ ಹೋಗ್ಬಿಟ್ರೆ ನಮ್ಮ ಕೆಲಸ ಹೊಂಟೋಗ್ಬಿಡ್ತದೆ ಅಂತ. ಅಂದರೆ ಇವತ್ತು ಓದಿರೋ ವಿದ್ಯಾರ್ಥಿ ವಿದ್ಯೆ ಯುವಕರಿಗೆ ಯುವತಿಯರಿಗೆ ಉದ್ಯೋಗದ ಗ್ಯಾರಂಟಿ ಇಲ್ಲ, ನಿರುದ್ಯೋಗದ ಸಮಸ್ಯೆ ಎಲ್ಲ ಕಡೆ ತಾಂಡವಾಡ್ತಾ ಇದೆ. ಆಮೇಲೆ ಪ್ರತಿಯೊಂದು ವಸ್ತುನೂ ಇವತ್ತು ವಿಷ ಆಗೋಗಿದೆ. ಯಾವುದೇ ತಗೊಳ್ಳಿ ಯಾವುದೇ ತಗೊಳ್ಳಿ ಎಲ್ಲ ಪ್ಲಾಸ್ಟಿಕ್ ಮಯ ಬಂದಾಗ ಅದು ನಿಮಗೆ ಭಾಳ ವೈಭವಕರಿಸಿ ಹೇಳ್ತಾರೆ, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ. ಹಾಗೆ ಜನರ ಆರೋಗ್ಯದ ದೃಷ್ಟಿಯಲ್ಲಿ ಜೂಜಾಡ್ತಾರಲ್ಲ ನೋಡಿ, ನೂರ ಐವತ್ತಾರು ಮೆಡಿಷನ್ನು ಬ್ಯಾನ್ ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ಇದಕ್ಕೇನು ಸಂತೋಷ ಪಡೋಕ್ಕಾಗ್ತದೆ? ಎಷ್ಟು ಲಕ್ಷ ಜನ, ಎಷ್ಟು ಕೋಟಿ ಜನ ಔಷಧಿ ತಗೊಂಡು. ಕರೋನಾ ಬಂದಾಗ ಕಂಪಲ್ಸರಿ ವ್ಯಾಕ್ಸಿನ್ ತಗೋಬೇಕು, ನೀವು ಎರಡು ಸಲ ಕೈ ತೊಳಿರಿ, ಮೂರು ಸಲ ಕೈ ತೊಳಿರಿ, ನಾಲ್ಕು ಸಲ ಕೈ ತೊಳಿರಿ, ಸ್ಯಾನಿಟೈಸ್ ಮಾಡಿಸ್ಕೊಳ್ಳಿ, ಆಮೇಲೆ ಫಸ್ಟ್ ಡೋಸ್ ತಗೊಳ್ಳಿ, ಸೆಕೆಂಡ್ ಡೋಸ್ ತಗೊಳ್ಳಿ, ಇಲ್ಲದ್ರೆ ನಿಮಗೆ ಆಧಾರ್ ಕಾರ್ಡು ನಿಮಗೆ ರೇಷನ್ ಕೊಡೋದಿಲ್ಲ, ಆಮೇಲೆ ಏರ್ಪೋರ್ಟಲ್ಲಿ ಬರೋಂಗಿಲ್ಲ, ನೀವು ರೈಲ್ವೆ ಸ್ಟೇಷನಲ್ಲಿ ಬರೋಂಗಿಲ್ಲ ಅಂತೆಲ್ಲ ಹೇಳಿ ಜನರನ್ನ ಹೆದರಿಸಿ ಹೆದರಿಸಿ ನಿಮಗೆ ವ್ಯಾಕ್ಸಿನ್ ಕೊಡಿಸಿದ್ರಲ್ಲ. ಈಗ ಅದರ ಸೈಡ್ ಎಫೆಕ್ಟ್ ಬಗ್ಗೆ ಯಾರಾದರೂ ಮಾತಾಡ್ತಾರ? ಹಾಂ, ನಿಮ್ಮನ್ನೆಲ್ಲ ಗುಲಾಮರ ಥರ ನಡೆಸ್ಕೊಂಡ್ರಲ್ಲ ಆ ಟೈಮಲ್ಲಿ. ನೋಡಿ, ಇಂಥ ಸಮಯದಲ್ಲೂ ದೇಶಕ್ಕೆ ತೊಂದರೆ ಆದಂಥ ಸಮಯದಲ್ಲೂ ಅದು ಯಾವುದೇ ಪಕ್ಷದವರು ಇರಲಿ, ಯಾವುದೇ ರಾಜಕೀಯ ಪಕ್ಷದವರು ಇರಲಿ, ಎಲ್ಲರೂ ಮನೆಗೆ ಬೆಂಕಿ ಬಿದ್ದು ಉರಿತಾ ಇದ್ದರೆ ಗಳ ಎಳೆಯೋರೇ ಇರೋದು. ಇದೆಲ್ಲ ವ್ಯವಸ್ಥೆ ನೋಡಿದಾಗ ತುಂಬ ದುಃಖ ಆಗ್ತದೆ. ಕೆಲವೊಮ್ಮೆ ಒಂದಿನ ಎರಡು ದಿನ ಊಟ ಮಾಡೋಕ್ಕೂ ಮನಸ್ಸು ಬರೋದಿಲ್ಲ. ನೋಡಿ, ಇವಾಗ ಅಷ್ಟೆಲ್ಲ ಔಷಧಿಗಳನ್ನು ಜನ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೀವಲ್ಲ ನಾವು, ನಾವು ಡಾಕ್ಟ್ರನ್ನ ನಾರಾಯಣ ಹರಿ ಅಂತ ಹೇಳ್ತೀವಿ. ತುಂಬ ಒಳ್ಳೊಳ್ಳೆ ಡಾಕ್ಟರ್ಗಳಿದ್ದಾರೆ, ತುಂಬ ಒಳ್ಳೊಳ್ಳೆ ಡಾಕ್ಟರ್ಗಳಿದ್ದಾರೆ. ಎಲ್ಲೋ ಕರ್ನಾಟಕದಲ್ಲಿ ಹುಡುಕಿದ್ರೆ ನಿಮ್ಗೊಂದು ಹತ್ತು ಜನ ಒಳ್ಳೆ ಡಾಕ್ಟರ್ ಸಿಗ್ಬೋದು, ಬಾಕಿ ಎಲ್ಲರೂ ಕಾರಣ ಇಷ್ಟೇ, ಅವ್ರು ಓದೋಕ್ಕೆ ದುಡ್ಡು, ಸಿ ಇ ಟಿಗೆ ದುಡ್ಡು, ಸೀಟ್ ಸಿಕ್ಬೇಕಾದ್ರೆ ದುಡ್ಡು, ಆಮೇಲೆ ಡಿಗ್ರಿ ತಗೊಳ್ಳೋಕೆ ದುಡ್ಡು, ಎಲ್ಲ ದುಡ್ಡು ಕೊಟ್ಟು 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 ಇವತ್ತು ಒಬ್ಬ ವೈದ್ಯ ಒಬ್ಬ ಡಾಕ್ಟರ್ ಆಗಿ ಹೊರಗಡೆ ಬರಬೇಕಂದ್ರೆ ಐದು ಕೋಟಿ ಖರ್ಚಾಗ್ತದೆ. ಐದು ಕೋಟಿ ದುಡ್ಡು ನಾವು ಹೆಂಗೆ ತೆಗೆಯೋದು ಹೆಂಗೆ ತೆಗೆಯೋದು ಹೇಳಿ? ಅಂದರೆ ರಾಜಕೀಯ, ಉದ್ಯೋಗ, ವೃತ್ತಿ ಎಲ್ಲ ವ್ಯಾಪಾರ ಆಗೋಗ್ಬಿಟ್ಟಿದೆ. ಸೇವೆ ಅನ್ನೋ ಪದಗಳು ವೇಸ್ಟ್. ಎಲ್ಲರೂ ಈ ಮಾತ್ರೆ, ಆಪರೇಷನು, ಟೆಸ್ಟಿಂಗು ಇವುಗಳೆಲ್ಲದಕ್ಕೂ ಬಲಿಯಾಗೋದು ಬೇಡ. ಖುಷಿಯಿಂದ ಇರಿ, ಸಂತೋಷದಿಂದ ಇರಿ, ಹಸ್ದಾಗ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಎಂಟು ಗಂಟೆ ದುಡೀರಿ, ನಿಮ್ಮ ಕೈಲಾಗಿದ್ದ ಸೇವೆ ಇನ್ನೊಬ್ರು ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ಐದು ಹತ್ತು ನಿಮಿಷ ಧ್ಯಾನ ಮಾಡಿ, ಒಂದು ನಲವತ್ತೈದು ನಿಮಿಷ ವಾಕ್ ಮಾಡಿ, ಇನ್ನೊಬ್ಬರಿಗೆ ಏನಾದರೂ ಕೊಟ್ಟು ನೀವು ಊಟ ಮಾಡಿ. ಎಲ್ಲ ಪ್ರಾಣಿ ಪಕ್ಷಿಗಳ ಮೇಲೆ ದಯೆ ಇರಲಿ.
ಲೋಕ ಸಮಸ್ತ ಸುಖಿನೋ ಭವಂತು, ಲೋಕದಲ್ಲಿ ಎಲ್ಲರೂ ಕ್ಷೇಮವಾಗಿರಲಿ ಅಂತ ಒಂದು ಐದು ನಿಮಿಷ ಹತ್ತು ನಿಮಿಷ ಪ್ರಾರ್ಥನೆ ಮಾಡಿ. ಆರೋಗ್ಯ ಅದರಿಂದ ತುಂಬ ಸುಧಾರಣೆ ಆಗ್ತದೆ. ಔಷಧಿ ತಗೊಳ್ಳೇಬೇಕು ಅಂತ ಇದ್ದರೆ, ಏನೇ ಆರೋಗ್ಯದ ಸಮಸ್ಯೆ ಇದ್ದರೆ ಒಂದು ಟೈಮು ಊಟವನ್ನು ನಿಲ್ಲಿಸಿ ಬಿಸಿನೀರು ಕುಡೀರಿ, ರೆಸ್ಟ್ ತಗೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ಶಕ್ತಿ ನಿಮ್ಮೊಳಗೆ ಇದೆ. ಅದಕ್ಕೆ ಬುದ್ಧ ಹೇಳಿದ್ದು, ಸೂರ್ಯನ ಕೆಳಗೆ ಭೂಮಿಯ ಮೇಲೆ ಕಾಯಿಲವನ್ನು ಗುಣಪಡಿಸುವ ಯಾವ ಔಷಧಿನೂ ಇಲ್ಲ. ಹಾಗೇನಾದರೂ ಒಂದು ವೇಳೆ ಅನಾರೋಗ್ಯದ ಸಮಸ್ಯೆ ಬಂದರೆ ನಿಮ್ಗೆ ಬೇಕಾಗಿರೋದು ವಿಶ್ರಾಂತಿ, ಉಪವಾಸ, ಒಂದು ಐದು ಹತ್ತು ನಿಮಿಷ ಧ್ಯಾನ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಪ್ರಾರ್ಥನೆ. ಇದಿಷ್ಟು ಮಾಡಬೇಕಾದ್ರೆ ನಿಮಗೆ ತಾಳ್ಮೆ ಬೇಕು. ಸುತ್ತಮುತ್ತ ಇರೋರು ಭಯ ಎಕ್ಕಿಸ್ತಾರೆ. ಹಾಗೂ ಏನಾದರೂ ಒಂದೆರಡು ದಿನ ಮೂರು ದಿನದಲ್ಲಿ ನಿಮ್ಮ ಆರೋಗ್ಯ ಸುಧಾರಣೆ ಆಗಲಿಲ್ಲ ಅಂದರೆ ನಿಮಗೆ ನಂಬಿಕೆ ಇರುವ ಪಕ್ಕದಲ್ಲಿರುವ ವೈದ್ಯರನ್ನು ಒಂದು ಭೇಟಿ ಮಾಡಿ ಅವ್ರು ಹೇಳುವ ಸಲಹೆಗಳನ್ನು ಅನುಸರಿಸಿ. ಒಳ್ಳೆಯದು.